ಬಿಗ್ ಬಾಸ್ ನಲ್ಲಿ ಮತ್ತೊಂದು ಲವ್ ಸ್ಟೋರಿ. ಹೌದು ವೀಕ್ಷಕರೇ, ಐಶ್ವರ್ಯ ಸಿಂಧೋಗಿ ಅವರು ನಟ ಧರ್ಮ ಅವರಿಗೆ ಬಿದ್ದೋಗಿದ್ದಾರಂತೆ. ಯಾಕಂದರೆ ನಟ ಧರ್ಮ ಅವರು ಫ್ರೂಟ್ ಕೂಡ ಮುದ್ದಾಗಿ ಕಟ್ ಮಾಡ್ತಾರಂತೆ, ಅವರು ಮಾತಾಡೋದು ಕೂಡ ಮುದ್ದಾಗಿ ಮಾತಾಡ್ತಾರಂತೆ. ಮತ್ತೊಂದು ಲವ್ ಸ್ಟೋರಿ ಶುರುವಾದ ಹಾಗೆ ಕಾಣ್ತಾ ಇದೆ ಬಿಗ್ ಬಾಸ್ನಲ್ಲಿ. ಜೊತೆ ಜೊತೆಗೆ ಇರೋಣ ಎಂದು ಹೇಳಿದ್ದಾರೆ ನಟ ಧರ್ಮ ಅವರು. ಐಶ್ವರ್ಯ ಸಿಂಧೋಗಿ ಹಾಗೂ ನಟ ಧರ್ಮ ಅವರ ಲವ್ ಸ್ಟೋರಿ ಮುಂದುವರಿಯುತ್ತಾ ನೋಡಬೇಕಾಗಿದೆ. ಏನು ಬಿಗ್ ಬಾಸ್ನಲ್ಲಿ ಇರಬೇಕೆಂದು ಐಶ್ವರ್ಯ ಅವರ ನಾಟಕ ಮಾಡುತ್ತಿದ್ದಾರಾ ಇನ್ನೂ ಗೊತ್ತಿಲ್ಲ. ಏಕೆಂದರೆ ಬಿಗ್ ಬಾಸ್ನಲ್ಲಿ ಲವ್ ಮಾಡಿದರೆ ತುಂಬ ವಾರಗಳ ಕಾಲ ಇರಬಹುದೆಂದು ನಾಟಕ ಮಾಡುತ್ತಿದ್ದಾರಾ ಐಶ್ವರ್ಯ ಸಿಂಧೋಗಿ? ಹಿಂದೆ ರಂಜಿತ್ಗೆ ನಾನು ಇಷ್ಟನಾ ಊಟ ಇಷ್ಟ ಅಂತ ಕೇಳಿದ್ದರು. ಇದೀಗ ಇದೀಗ ನಟ ಧರ್ಮ ಅವರಿಗೆ ನೀವು ಫ್ರೂಟ್ಸ್ ಕೂಡ ಮುದ್ದಾಗಿ ಕಟ್ಟು ಮಾಡುತ್ತೀರಾ, ನೀವು ಮುದ್ದು ಮುದ್ದಾಗಿ ಮಾತನಾಡುತ್ತಿದ್ದೀರಾ, ಅಲ್ಲೇ ನಾನು ಬಿದ್ದೋದೆ, I mean ಬಿದ್ದಿಲ್ಲ ಎಂದು ಹೇಳಿದ್ದಾರೆ. ಹಳೆ ಸೀಸನ್ಗಳು ಕೆಲವು ನೋಡಿದರೆ ಲವ್ ಮಾಡಿದವರು ಹೊರಗಡೆ ಕಂಟಿನ್ಯೂ ಮಾಡಿಲ್ಲ. ಇದು ಬಿಗ್ ಬಾಸ್ನಲ್ಲಿ ಇರುವುದು ನಾಟಕನ ಏನು ಎನ್ನುವುದು ಗೊತ್ತಿಲ್ಲ. ಎಲ್ಲ ಥರದ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. For more updates subscribe my channel.